ನಮ್ಮ ಡಾಕ್ಟ್ರು ಈ ಹಾಸ್ಟೆಲ್ ವಿಷಯದಾಗ ಸಂಪೂರ್ಣವಾಗಿ ಬಹಳ ವಿವರವಾಗಿ ಅವರು ಬಹಳ ಹೇಳಿದ್ದಾರೆ. ಅವರ ಶ್ರಮ ಸುಮಾರು ವರ್ಷಗಳಿಂದ ಈ ಒಂದು ಹಾಸ್ಟೆಲ್ಗೆ ಮೀಸಲಾಗಿಟ್ಟಿದ್ದಾರೆ. ಇಲ್ಲಿಯ ಮಕ್ಕಳು ಬಹಳ ಉನ್ನತ ವ್ಯಾಸಂಗ ಮಾಡ್ತಾರೆ ಅಂತ ನನಗೆ ಅನಿಸುತ್ತೆ ಮನಸ್ಸಿನಲ್ಲಿ. ಯಾಕಂದ್ರೆ ನಿಮ್ಮಲ್ಲಿ ಒಂದು ಶಿಸ್ತು, ಒಂದು ಬದ್ಧತೆ, ಈಗಿರ್ತಕ್ಕಂಥ ಒಂದು ಶಿಕ್ಷಣ ಮಟ್ಟ ನೀವು ಏನೋ ಹೆಂಗಿರ್ಬೇಕಂಬುದು ನಿಮ್ಮಲ್ಲಿ ತೋರಿಸದೆ. ಇವತ್ತು ಇದು ಹಾಸ್ಟೆಲ್ ಡೇ ಮಾಡ್ಬೇಕಾದ್ರೆ ಹಾಸ್ಟೆಲ್ ಡೇ ಎಲ್ಲ ಒಂದು ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ನಾನು ಮೊದಲ ಸರಿ ಈ ಹಾಸ್ಟೆಲ್ ನೋಡೋದು, ಇಷ್ಟು ಸ್ವಚ್ಛತವಾಗಿ, ಇಷ್ಟು ಗುಣಮಟ್ಟದ ಊಟ, ಎಲ್ಲ ವ್ಯವಸ್ಥೆ ಇದು ಚೆನ್ನಾಗಿರುತ್ತೆ ಅಂತ ನಮ್ಮ ನಾಗರಾಜ್ ಸರ್ ಅವರೆಲ್ಲ ಹೇಳಿದರು. ಇದಕ್ಕೆಲ್ಲ ಕಾರಣಕರ್ತರಂದ್ರೆ ಈ ಹಾಸ್ಟೆಲ್ ವಾರ್ಡನ್ ಆಗಿರ್ತಕ್ಕಂಥ ಈ ಕೊಟ್ರೇಶ್ ಅವರು ಮತ್ತು ಇತರ ಸಿಬ್ಬಂದಿ ವರ್ಗದವರು ಮತ್ತು ಮಕ್ಕಳು, ಇವರ ಪರಿಶ್ರಮ ಬಹಳ ಹೆಚ್ಚಿದೆ. ಅವರ ಜಾಗೃತಿಯನ್ನು ಅವರು ವಹಿಸಿಕೊಂಡು ಅವರ ಕರ್ತವ್ಯವನ್ನು ಬಹಳ ಮುಂದುವರಿಸಿದ್ದಾರೆ.
ಎನ್ವಿರಾನ್ಮೆಂಟ್ ಹೇಗಿದೆ ಅಂದ್ರೆ, ಇಲ್ಲಿ ಬಂದ್ರೆ ಈ ಏರಿಯಾ ಬಂದಂಗೆ ಇಲ್ಲ, ಒಂದು ಡಿಫ್ರೆಂಟ್ ಅಟ್ಮಾಸ್ಫಿಯರ್ ಬಂದಂಗಿದೆ. ತುಂಬಾ ಬ್ಯೂಟಿಫುಲ್ ಆಗಿ ಇದನ್ನ ಡೆವಲಪ್ ಮಾಡಿದ್ದಾರೆ. ಎಲ್ಲಿ ನೋಡಿದ್ರು ಕೂಡ ಒಂದು ಅಂದ್ರೆ ಈ ಪರಿಸರ ಇರ್ಬೋದು, ಮತ್ತೆ ಇಲ್ಲೆಲ್ಲ ನೀಟ್ನೆಸ್ ನೋಡಿದ್ರೆ ತುಂಬಾ ಸಂತೋಷವಾಗ್ತಿದೆ. ಇದೆಲ್ಲ credit goes to not only Kotresh sir, entire team ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇದು ಯಾಕಂದ್ರೆ ಇದು ಒಬ್ಬರ್ಲಿಂದ ಸಾಧ್ಯ ಆಗುವಂತ ಕೆಲಸ ಅಲ್ಲ, ಪ್ರತಿ ಒಬ್ಬರು ಕೈಯಾದ್ರೆ ಮಾತ್ರ ಈ ತರ ಪರಿಸರ ನಾವು ಕಟ್ಟಕ್ಕೆ ಸಾಧ್ಯವಾಗುತ್ತೆ. ಕೊಟ್ರೇಶ್ ಸರ್ ಅವ್ರಿಗೆ ಮತ್ತೆ ಎಲ್ಲರಿಗೂ ನನ್ನ ಧನ್ಯವಾದಗಳು ಈ ತರ ಮೇಂಟೈನ್ ಮಾಡಿದ್ದಕ್ಕೆ. ಮತ್ತೆ ಮುಂದಿನ ದಿನಗಳಲ್ಲಿ ನಾಗರಾಜ್ ಸರ್ ಅವ್ರು ಹೇಳ್ತಾ ಇದ್ರು, ಏನೇ ಸಹಕಾರ ಬಂದ್ರು ಕೂಡ ನಾಗರಾಜ್ ಸರ್ ಥ್ರೂ ಸುಮಾರಷ್ಟು ಅವರು ಫುಲ್ಫಿಲ್ ಮಾಡಿದ್ದಾರೆ. ಒಂದು ಪ್ರಿಂಟರ್ ಕಡೆಯಲ್ಲಿ ಇರ್ಬೋದು, ಒಂದು ಗ್ಲಾಸ್ ಇರ್ಬೋದು, ಒಂದು ತಟ್ಟೆ ಇರ್ಬೋದು, ಎಲ್ಲ ಫುಲ್ಫಿಲ್ ಮಾಡಿಕೊಟ್ಟಿದ್ದಾರೆ. ಆದ್ರೆ ನಾನು ನಿಮ್ಮೆಲ್ಲರ ಮುಂದೆ ಒಂದು ಮಾತು ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಏನೇ ಬೇಕಾದ್ರೂ ಕೂಡ ನಮ್ಮ GK foundation ಕೂಡ ಇರುತ್ತೆ ಅಂತೇಳಿ ನಿಮ್ಮೆಲ್ಲರ ಮುಂದೆ ಮಾತು ಹೇಳ್ತೀನಿ. ಆದ್ರೆ ನಾವು ಶಿಕ್ಷಣಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಡ್ತೀವಿ. ಯಾಕಂದ್ರೆ ನಮ್ಮ ದೇಶವನ್ನು ಏನನ್ನ ಚೇಂಜ್ ಮಾಡಕ್ ಸಾಧ್ಯ ಆಗುತ್ತೆ ಅಂದ್ರೆ ಒಂದು ಎಜುಕೇಶನ್ ಸಿಸ್ಟಮ್ ಇದ್ದ ಮಾತ್ರ ನಮ್ಗೆ ಚೇಂಜ್ ಮಾಡೋಕ್ಕಾಗುತ್ತೆ. ಅಂದ್ರೆ ದಯವಿಟ್ಟು ಚೆನ್ನಾಗಿ ಓದ್ಕೊಳ್ಳಿ, ಯಾರು ಕೆಟ್ಟ ಚಟುವಟಿಕೆಗಳಲ್ಲಿ ಹೋಗಬೇಡ್ರಿ. ನಾವು ಏನೇ ಸಹಕಾರ ಬಂದ್ರು ಕೂಡ ನಮ್ಮ GK foundation ಇರುತ್ತೆ. ನಮ್ಮ ಫೌಂಡೇಶನ್ ಹೆಲ್ತು, ಒಂದು ಸ್ಪೋರ್ಟ್ಸು, ಒಂದು ಎಜುಕೇಶನ್ ಅಂತ ಹೇಳಿ ಇಟ್ಟಿದ್ವಿ. ಅದಕ್ಕೆ ಏನೇ ಒಂದು ಕೊರತೆಗಳಿದ್ರು ಕೂಡ ನಮ್ಮನ್ನ ಅಪ್ರೋಚ್ ಆಗ್ಬೋದು, ನಮ್ಮ ಕೈಲಾದಷ್ಟು ನಾವು ಮಾಡಿ ನಿಮಗೆ ಫುಲ್ಫಿಲ್ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದೀನಿ.
ನಮ್ಮ ಡಾಕ್ಟರ್ ಬಗ್ಗೆನೂ ಈಗಾಗಲೇ ಅವರೇ ಹೇಳಿದ್ದಾರೆ, ಬ್ಲಡ್ ಕೊಡಬೇಕಂತೇಳಿ. ನಿಜವಾಗ್ಲೂ ಬ್ಲಡ್ ಕೊಡೋದು ಒಂದು ದೊಡ್ಡ ಮಹಾ ಪುಣ್ಯದ ಕಾರ್ಯ. ನಾನು ವಿದ್ಯಾರ್ಥಿ ದಿಶೆಯಲ್ಲಿದ್ದಾಗ ಹಾಸ್ಟೆಲಲ್ಲಿ ಓದ್ಬೇಕಾದ್ರೆ ನಾನು 5ನೇ ತರಗತಿಯಿಂದ LLBವರೆಗೂ ಹಾಸ್ಟೆಲಲ್ಲಿ ಓದಿರ್ತಕ್ಕಂಥವನು. From fifth standard to PUC, sorry, PUC ನಂತರ LLB final ಇಯರ್ವರೆಗೂ ಹಾಸ್ಟೆಲಲ್ಲಿದ್ದೆ ನಾನು. ಹಾಸ್ಟೆಲಲ್ಲೇ ಓದಿದ್ದೆ. ನನ್ನ ಲೈಫೆಲ್ಲ ಹಾಸ್ಟೆಲ್ಲೇ. ಹಾಸ್ಟೆಲಾಗಿದ್ದರೆ ಮನುಷ್ಯ ಯಾವ ರೀತಿ ಬೇಕಾದರೂ ನಾವು ಪ್ರಬುದ್ಧ ಮಾನಕ್ಕೆ ಬರ್ಬೋದು ಅನ್ನೋದಕ್ಕೆ ನಮ್ಮಂಥರೆಲ್ಲ ಉದಾಹರಣೆ ನಿಮಗೆ. ಹಾಸ್ಟೆಲ್ ಇದು ಒಂದು ಗೋಲ್ಡನ್ ಲೈಫ್. ಹಾಸ್ಟೆಲ್ ಇಷ್ಟು ಒಂದು ಒಳ್ಳೆಯ ಪರಿಸರ, ಒಂದು ಒಳ್ಳೆ ವ್ಯವಸ್ಥೆ ನಮಗೆ ಕಲ್ಪಿಸ್ತದೆ ಅಂತಂದರೆ ಅದನ್ನು ಮನೆಗಿರಕ್ಕೆ ನಾವು ಸಾಧ್ಯ, ಮನೆ ಕಲ್ತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಿಮಗೆಲ್ಲ ಇವತ್ತು ಒಳ್ಳೆ ವ್ಯವಸ್ಥೆ ಇದೆ, ಒಳ್ಳೆ ಸ್ಥಿತಿ ಇದೆ, ಒಳ್ಳೆ ಮಂಚಗಳಿದ್ದಾವೆ, ಎಲ್ಲ ಇದೆ. ನಮಗೇನಿಲ್ಲ, ಏನು ಕೊಡ್ತಿರ್ಲಿಲ್ಲ, ಬೆಡ್ಶೀಟು ಇರ್ತಿದ್ದಿಲ್ಲ, ಒಂದು ಚಮಕನ್ ಕೊಡ್ತಿದ್ರು, ನೆಲದ ಮೇಲೆ ಹಾಸ್ಕೊಂಡು ಮಲಿಕಬೇಕು. ಒಂದು ಟ್ರಂಕ್ ಕೊಡ್ತಿದ್ರು, ಟ್ರಂಕ್ ಅಂತ ಕಬ್ಬಿಣದ್ದು ಒಂದು ಇಷ್ಟಪ್ಪ. ಸೊ ಅಂದರೆ ಇಂತಹ ಸಂದರ್ಭದಲ್ಲೂ ಸಹ ಈ ಹಾಸ್ಟೆಲ್ ನಮಗೆ ಜೀವನದ ಪಾಠವನ್ನು ಕಲಿಸ್ಕೊಟ್ಟಿದೆ. ಜೀವನದ ಪಾಠವನ್ನು ಇಲ್ಲಿ ಕಲ್ತ್ಕೋಬೋದು ನಾವು, ಮನೆ ಕಲ್ತ್ಕೊಳ್ಳೋಕ್ಕಾಗೋದಿಲ್ಲ. ಈ ಹಾಸ್ಟೆಲ್ ಯಾರು ಓದ್ತಾರೋ ಅವರೆಲ್ಲರೂ ಈ ದೇಶದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ, ಪ್ರಜೆಗಳಾಗಿ ಮುಂದಿದ್ದಾರೆ. ನಿಮಗೆ ಒಂದೊಂದು ಅವಕಾಶ ಇದೆ ಸಮಾಜ ಸೇವೆ ಮಾಡಲಿಕ್ಕೆ, ಒಳ್ಳೊಳ್ಳೆ ಕೆಲಸ ಮಾಡಲಿಕ್ಕೆ. ನೀವು ಓದೋದ್ರ ಜೊತೆಗೆ ಏನಾದರೂ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಒಂದು ಭಾವನೆಗಳು ನಿಮ್ಮ ಹತ್ರ ಬರಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತೇಳಿ, ಕೃತಕ ಬುದ್ಧಿಮತ್ತೆ ಅಂತ ಕನ್ನಡದಲ್ಲಿ ಅದು ಬಂದಿದೆ. ಇನ್ನು ನಾವು ಎಲ್ಲಿ ಹೋಗ್ತೀವೋ ಗೊತ್ತಿಲ್ಲ, ಇನ್ನು ಎಷ್ಟು ಕೆಟ್ಟು ಹೋಗ್ತದೋ ಗೊತ್ತಿಲ್ಲ ಪ್ರಪಂಚ. ಅದನ್ನು ಏನು ಸರ್ಕಾರಗಳು ಎಲ್ಲ ವರ್ಲ್ಡ್ ವೈಡು ಅದನ್ನು ಸ್ವಾಗತ ಮಾಡ್ಕೊಂಡು ಅದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ದಾರೆ, ಅದನ್ನು ಕೋರ್ಸ್ಗಳು ಸಹ ಸ್ಟಾರ್ಟ್ ಮಾಡಿದ್ದಾರೆ. ನಿಮ್ಗೆ ಬೇಕಾದ್ರೆ ನಿಮ್ಮ ತಂದೆ ತಾಯಿ ಎಲ್ಲ ಹಳ್ಳಿಗಳಾಗಿರ್ತಾರೆ, ಒಂದು ಹುಡುಗಿನ ಸೆಟ್ ಮಾಡಿ ಕಳಿಸಿ, ಎಐನಲ್ಲಿ ಸೆಟ್ ಮಾಡಿ ಕಳಿಸ್ತದೆ ನಿಮ್ಮ ಮನೆಗೆ. ಏನಾಗ್ತದೆ? ಅಲ್ಲೋಲ ಕಲ್ಲೋಲ ಎದ್ದು ಹೋಗ್ತದೆ ಮನೆಗೆ. ಅದು ಎಐ ಅದು. ಸೊ ದಯಮಾಡಿ ಮೊಬೈಲ್ಗಳನ್ನ ಕಡಿಮೆ ಮಾಡ್ಕೊಳ್ರಿ, ಅದರಿಂದ ಏನಿಲ್ಲ. ಅದ್ರಾಗ ಓದ್ತೀರಾ, ಗೂಗಲಲ್ಲಿ ಹೋಗಿ ಚೆಕ್ ಮಾಡಿ, ನಮ್ಮ ದೇಶ ಏನು, ನಾವೇನಾಗಿದ್ದೀವಿ, ಈ ದೇಶದಲ್ಲಿ ಏನು ನಡೀತಾ ಇದೆ, ಇವತ್ತು ನಮ್ಮ ದೇಶದ ಎಕಾನಮಿ ಏನು, ನಮ್ಮ ದೇಶದಲ್ಲಿ ಏನು ಗ್ಲೋಬಲೈಸೇಷನಲ್ಲಿ ಏನು ನಡೀತಾ ಇದೆ, ವರ್ಲ್ಡ್ ವೈಡ್ ಪ್ರಪಂಚದಾದ್ಯಂತ ಏನು ನಡೀತಾ ಇದೆ, ನಮ್ಮ ದೇಶದ ಎಕಾನಮಿ ಏನು, ನಮ್ಮ GDP ಎಷ್ಟಿದೆ, GDP ಬಗ್ಗೆ ಗೊತ್ತಿದೆ ಯಾರಿಗಾದರೂ? ಎಕಾನಮಿ ಬಗ್ಗೆ ಗೊತ್ತಿದೆ? ನಮ್ಮ ದೇಶಕ್ಕೆ ಎಷ್ಟು ಸಾಲ ಇದೆ ಗೊತ್ತಾ? 45 ಲಕ್ಷ ಕೋಟಿ ಸಾಲ ಇದೆ ಗುರುಗಳೇ. ದೇಶದ ಬಗ್ಗೆ ಚಿಂತನೆ ಮಾಡಿ, ನಿಮ್ಮ ಮನೆ ಬಗ್ಗೆ ಚಿಂತನೆ ಮಾಡಿ, ನಿಮ್ಮ ತಂದೆ ತಾಯಿ ಬಗ್ಗೆ ಚಿಂತನೆ ಮಾಡಿ, ನಿಮಗೆ ಕಲಿಸಿರ್ತಕ್ಕಂಥ ಗುರುಗಳ ಬಗ್ಗೆ ಚಿಂತನೆ ಮಾಡಿ. ಸೊ ದಯಮಾಡಿ ಹೇಳ್ತೀನಿ, ಮೊಬೈಲ್ನ ಉಪಯೋಗಿಸ್ಕೊಳ್ಳಿ, ಆದರೆ ಈ ವಿಚಾರಕ್ಕೆ ಉಪಯೋಗಿಸ್ಕೊಳ್ಳಿ. ಅದರಲ್ಲಿ ನಿಮಗೆ ಕೆಟ್ಟದಿದೆ, ದೊಡ್ಡ ಪ್ರಪಂಚ ಓಪನ್ ಆಗ್ತದೆ ಕೆಟ್ಟದು, ಅಷ್ಟೇ ದೊಡ್ಡ ಪ್ರಪಂಚ ಒಳ್ಳೇದು ಓಪನ್ ಆಗ್ತದೆ. ನೀವು ಪಿಕ್ ಮಾಡ್ಕೋಬೇಕು, ಇದನ್ನ ಮಾಡ್ಕೋಬೇಕಾ ಅದನ್ನ ಮಾಡ್ಕೋಬೇಕಂತೇಳಿ. ಸೊ ದಯಮಾಡಿ ಸ್ನೇಹಿತರೆ, ನೀವೆಲ್ಲ ಯುವಕರಿದ್ದೀರಿ, ನೀವೆಲ್ಲರೂ ಒಂದು ಒಳ್ಳೆ ಮನಸ್ಥಿತಿಯನ್ನು ಇಟ್ಕೊಂಡು, ಒಳ್ಳೆ ವಿಚಾರಗಳನ್ನು ಇಟ್ಕೊಂಡು ಇಲ್ಲಿಂದ ನೀವೇನು ಕಲ್ತು ಹೋಗ್ತೀರಿ. ಫ್ರೆಷರ್ಸ್ ಏನು ಬಂದಿದ್ದೀರಿ, ಈಗ ಫ್ರೆಷರ್ಸ್ ಏನು ಬಂದಿದ್ದೀರಿ, ನಿಮಗೆ ಹಾಸ್ಟೆಲ್ ಹೊಸದು, ನಿಮಗೆ ಹಾಸ್ಟೆಲ್ ಹೊಸದು, ಹಾಸ್ಟೆಲ್ ಪರಿಸರ ಹೊಸದು, ಆದರೆ ನಿಮ್ಮ ಮನೆಗಿಂತನೂ ಭಾಳ ಚೆನ್ನಾಗಿರ್ತತೆ, ಭಾಳ ಸರ್ವಶ್ರೇಷ್ಠ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ತಮಗೆಲ್ಲರಿಗೂ. ತಾವುಗಳೆಲ್ಲರೂ ಮುಂದಿನ ದಿನಗಳಲ್ಲಿ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗಿ ಈ ದೇಶದ ಪ್ರಜೆಗಳು ನೀವು, ಈ ದೇಶವನ್ನು ಕಟ್ಟತಕ್ಕಂಥ ಭವಿಷ್ಯದ ಭಾರತದ ಪ್ರಜೆಗಳು ನೀವು, ಈ ಭಾರತವನ್ನು, ಈ ಕರ್ನಾಟಕವನ್ನು, ಈ ರಾಜ್ಯವನ್ನು, ಈ ಜಿಲ್ಲೆಯನ್ನು ಕಟ್ಟತಕ್ಕಂಥ ಜನರು ನೀವೆಲ್ಲರೂ ವಿದ್ಯಾರ್ಥಿಗಳು. ನಿಮ್ಮ ಮುಂದೆ ಭವಿಷ್ಯ ಇದೆ. ಈ ಭವಿಷ್ಯನ ಚೆನ್ನಾಗಿ ರೂಪಿಸ್ಕೊಳ್ಬೇಕು. ತಾವೆಲ್ಲರೂ ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಬೇಕಂತ ಹೇಳಿ.